ಚುನಾವಣೆ ಆಯಿತು, ಫಲಿತಾಂಶವೂ ಕೂಡ ಬಂದಿದ್ದಾಯಿತು. ಪ್ರಧಾನಮಂತ್ರಿಯಾಗಿ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಪ್ರಮಾಣ ವಚನ ಸ್ವೀಕರಿಸಿದ್ದು ಕೂಡ ಆಯಿತು. ಇದರ ನಡುವೆ ನಮ್ಮ ಮಾಜಿ ಮುಖ್ಯಮಂತ್ರಿ, ಹಾಲಿ ಸಂಸದರು, ಜೊತೆಗೆ ಈಗ ಮೋದಿ ಸಂಪುಟದಲ್ಲಿ ಸಚಿವರಾಗಿ ನಮ್ಮ ಕುಮಾರಸ್ವಾಮಿಯವರು ಕೂಡ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದು ಕೂಡ ಆಯಿತು. ಈ ಕುಮಾರಸ್ವಾಮಿಯವರು ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದೇ ತಡ ಒಂದು ವಿಚಾರ ಮುನ್ನೆಲೆಗೆ ಬಂದಿದೆ. ಅದು ಯಾವುದಪ್ಪ ಅಂತ ಅಂದ್ರೆ ಹಳೆ ಮೈಸೂರು ರಾಜಕೀಯ. ಹಳೆ ಮೈಸೂರು ಆಧಿಪತ್ಯಕ್ಕಾಗಿ ಎರಡು ಕುಟುಂಬಗಳು ಬಹಳಷ್ಟು ವರ್ಷಗಳಿಂದ ಫೈಟ್ ಮಾಡ್ತಾನೆ ಬಂದಿದ್ದಾವೆ. ಬಹಳ ಪ್ರಮುಖವಾಗಿ ಕೆಂಪೇಗೌಡರ ಕುಟುಂಬ ಒಂದು ಕಡೆ ಆದ್ರೆ ದೇವೇಗೌಡರ ಕುಟುಂಬ ಮತ್ತೊಂದು ಕಡೆ. ಈಗ ದೇವೇಗೌಡರಿದ್ದಾರೆ, ಒಕ್ಕಲಿಗರ ನಾಯಕ ಅಂತ ಅನಿಸ್ಕೊಂಡಿದ್ದಾರೆ. ಒಕ್ಕಲಿಗರ ಪ್ರಶ್ನಾತೀತ ನಾಯಕ ಯಾರಪ್ಪ ಅಂದ್ರೆ ಅದು ದೇವೇಗೌಡರು. ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬರ್ತಾ ಇದೆ, ಗಮನಿಸ್ತಾ ಹೋಗೋಣ. ಹಳೆ ಮೈಸೂರು ಭಾಗದಲ್ಲಿ ಮತ್ತೆ ಜಿದ್ದಾಜಿದ್ದಿನ ಹೋರಾಟ ಆರಂಭ ಆಗಿದೆ. ಒಕ್ಕಲಿಗ ನಾಯಕತ್ವ ಮುಂದುವರಿಯುತ್ತಾ ಯುದ್ಧ. ಕೆಂಪೇಗೌಡರ ಕುಟುಂಬ ವರ್ಸಸ್ ದೇವೇಗೌಡರ ಕುಟುಂಬ ಅನ್ನುವಂತಾಗಿದೆ ಈಗ. ರಾಮನಗರ ರಣಕಲಿಗಳು ವರ್ಸಸ್ ಹಾಸನದ ದಳಪತಿಗಳು. ರಣ ರಣ ರೋಚಕ ಕದನಕ್ಕೆ ಮತ್ತೆ ಹಳೆ ಮೈಸೂರು ಸಾಕ್ಷಿಯಾಗಿದೆ. ಕೇಂದ್ರ ಮಂತ್ರಿ Kumaraswamy versus D C M D K Shivakumar ಎನ್ನುವಂತ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಒಕ್ಕಲಿಗ ನಾಯಕತ್ವಕ್ಕಾಗಿ ಅಯ್ಯೋ ನಡೆದೇ ಬಿಡುತ್ತಾ ಕಾಳಗ. ಹಾಗಾದ್ರೆ ಸಾತನೂರಿನಿಂದ ಆರಂಭವಾದಂತ ಸಂಘರ್ಷ ಮತ್ತೆ ಪುನರಾರಂಭ ಆಗುತ್ತಾ? ಸೋಲಿನ ಸುಳಿಯಲ್ಲಿದ್ದ ಎಚ್ ಡಿ ಕೆಗೆ ಗುರುಬಲ ಶುರುವಾಗಿಬಿಡ್ತಾ? ಹಾಗಾದ್ರೆ ಗೆದ್ದು ಬೀಗುತ್ತಿರೋ D C M D K ಶಿಗೆ ಸವಾಲು ಹೆಚ್ಚಾಯ್ತಾ? ನಂದೇ ದಾರಿ ಅಂತ ದೇವೇಗೌಡರನ್ನ ನಿರ್ಲಕ್ಷ್ಯ ಮಾಡಿದ್ರ ಡಿ ಕೆ ಶಿವಕುಮಾರ್? ಮರುಭೂಮಿಯಲ್ಲಿ ನೀರು ಸಿಕ್ಕಂತಾಗಿದೆ ಈಗ ಜೆಡಿಎಸ್ನ ಪರಿಸ್ಥಿತಿ. ಕೇಂದ್ರ ಮಂತ್ರಿ ಆಗಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ ಅವರು. ದಳದ ನಾಯಕರಿಗೆ ವಿಶ್ವಾಸದ ಆಸರೆ ಸಿಕ್ಕಂತಾಗಿದೆ. ಹಾಗಾದ್ರೆ ಕೇಂದ್ರದಲ್ಲಿ ಎಚ್ ಡಿ ಕೆ ಮಂತ್ರಿ, ಏನೆಲ್ಲ ಬದಲಾವಣೆ ಆಗುತ್ತೆ? ಕೇಂದ್ರದಲ್ಲಿ ಈಗ ಎಚ್ ಡಿ ಕುಮಾರಸ್ವಾಮಿ ಅವರು ಮಂತ್ರಿ ಆಗಿದ್ದಾರೆ, ಏನೆಲ್ಲ ಬದಲಾವಣೆ ತರ್ತಾರೆ? ಹಾಗಾದ್ರೆ ಸಾಕಷ್ಟು ನಿರೀಕ್ಷೆ ಇದ್ದೇ ಇದೆ ಕುಮಾರಸ್ವಾಮಿ ಅವರ ಮೇಲೆ. ಮುಂದಿನ ದಿನಗಳಲ್ಲಿ ಬದಲಾಗಲಿದೆಯಾ ರಾಜ್ಯ ರಾಜಕಾರಣದ ಚಿತ್ರಣ?
ಗಮನಿಸ್ತಾ ಹೋಗೋಣ ಈಗ ಒಂದೊಂದಾಗೆ. ಹಳೆ ಮೈಸೂರು ಅಂತ ಬಂದ ತಕ್ಷಣ ರಾಜಕಾರಣ ಸಿಕ್ಕಾಪಟ್ಟೆ ಕುತೂಹಲ ಇದ್ದೇ ಇರುತ್ತೆ. ಅದರಲ್ಲೂ ಹಳೆ ಮೈಸೂರನ್ನ ಹಿಡಿದುಕೊಳ್ಳುವ ಸಲುವಾಗಿ, ತಮ್ಮ ಕಪಿಮುಷ್ಟಿಯಲ್ಲ ಕಪಿಮುಷ್ಟಿಯಲ್ಲಿ ಹಿಡಿದುಕೊಳ್ಳುವ ಸಲುವಾಗಿ ಎರಡು ಕುಟುಂಬಗಳು ಬಹಳಷ್ಟು ಪ್ರಯತ್ನವನ್ನ ಪಡ್ತಾನೆ ಇರ್ತವೆ. ಒಂದು ಕುಮಾರಸ್ವಾಮಿ ಅವರ ಕುಟುಂಬ, ಮತ್ತೊಂದು ಡಿ ಕೆ ಶಿವಕುಮಾರ್ ಅವರ ಫ್ಯಾಮಿಲಿ. ಎಲ್ಲೋ ಒಂದ್ ಕಡೆ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಹಳೆ ಮೈಸೂರು ಭಾಗವನ್ನ ಬಹಳಷ್ಟು ಬಿಗಿ ಮುಷ್ಟಿಯಲ್ಲಿ ಹಿಡ್ಕೊಂಡಿದ್ದು Congress, especially D K Shivakumar. ಅದಾದ ನಂತರ ಮುಗೀತು ಹಳೆ ಮೈಸೂರು ಭಾಗದಲ್ಲಿ ಕುಮಾರಸ್ವಾಮಿ ಮತ್ತು ಜೆ ಡಿ ಎಸ್ನ ಕಥೆ ಅಂದುಕೊಂಡಿದ್ರು ಎಲ್ಲರೂ ಕೂಡ. ಆದ್ರೆ ಈ ಬಾರಿ ಮಂಡ್ಯದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರು ಗೆದ್ರು. ಕೇವಲ ಎರಡು ಸೀಟ್ ಗೆದ್ದಿದ್ದಾರೆ ಜೆ ಡಿ ಎಸ್ನವರು. ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ ಕುಮಾರಸ್ವಾಮಿ ಅವರು. ಹಾಗಾಗಿನೇ ಸಿಕ್ಕಾಪಟ್ಟೆ ಈಗ ಒಂದು ಶಕ್ತಿ ಬಂದಂತಾಗ್ಬಿಟ್ಟಿದೆ ಜೆ ಡಿ ಎಸ್ನ ಕಾರ್ಯಕರ್ತರಿಗೆ. ಹಳೆ ಮೈಸೂರಿನ ಆಧಿಪತ್ಯ ಇನ್ನೂ ನಮ್ಮನ್ನ ಬಿಟ್ಟು ಹೋಗಿಲ್ಲ, ಹಳೆ ಮೈಸೂರು ಯಾವತ್ತೂ ಕೂಡ ನಮ್ದೇ ಅಂತ ಹೇಳಿ ಕುಮಾರಸ್ವಾಮಿ ತೊಡೆ ತಟ್ಟುತ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಮತ್ತೊಮ್ಮೆ ಯುದ್ಧ ಶುರುವಾಗುತ್ತಾ ಒಕ್ಕಲಿಗ ನಾಯಕತ್ವಕ್ಕಾಗಿ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಒಕ್ಕಲಿಗ ನಾಯಕತ್ವಕ್ಕಾಗಿ ಕುಮಾರಸ್ವಾಮಿ ಮತ್ತು ದೇವೇಗೌಡರನ್ನ ಹಿಂದೆ ತಳ್ಳೋದಕ್ಕೆ ಡಿ ಕೆ ಶಿವಕುಮಾರ್ ಮುಂದಾಗಿದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಒಕ್ಕಲಿಗ ನಾಯಕತ್ವಕ್ಕಾಗಿ ಎರಡೂ ಕುಟುಂಬಗಳ ನಡುವೆ ಯಾವ ರೀತಿಯಾದಂತಹ ಹೋರಾಟ ನಡೀತಾ ಇದೆ ಅನ್ನೋದು ಕೂಡ ನಿಮ್ಗೆಲ್ಲ ಗೊತ್ತಿರುವಂತಹ ವಿಚಾರ. ಇದೆಲ್ಲದರ ನಡುವೆ ಈಗ ಮತ್ತೆ ಈ ಯುದ್ಧ ಆರಂಭ ಆಗುತ್ತಾ ಅನ್ನೋ ಪ್ರಶ್ನೆ ಇದ್ದೇ ಇದೆ. ಯಾಕೆ ಅಂತ ಹೇಳಿದ್ರೆ ಕೇಂದ್ರ ಮಂತ್ರಿಯಾಗಿದ್ದಾರೆ ಈಗ ಕುಮಾರಸ್ವಾಮಿಯವರು, ಜೊತೆಗೆ ಮೋದಿ ಅವರ ಅತ್ಯಾಪ್ತರಲ್ಲಿ ಒಬ್ಬರಾಗ್ಬಿಟ್ಟಿದ್ದಾರೆ. ಹಳೆ ಮೈಸೂರನ್ನ ನಮ್ಮ ಹಿಡಿತದಲ್ಲೇ ಇರಿಸ್ಕೊಳ್ಬೇಕು ಅನ್ನೋದು ಏನು ಇಲ್ಲಿ ಡಿ ಕೆ ಶಿವಕುಮಾರ್ ಅವರ ಹಠ ಆಗಿದ್ರೆ ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡೋದಿಲ್ಲ ಅಂತ ಕುಮಾರಸ್ವಾಮಿ ಅವರು ಈ ಮುಖೇನ ಹೇಳ್ತಾ ಇದ್ದಾರೆ. ಮಂಡ್ಯದಲ್ಲಿ ಹೆಚ್ಚಿನ ಲೀಡ್ ನಲ್ಲಿ ಗೆಲ್ತಾರೆ ಕುಮಾರಸ್ವಾಮಿ ಅವರು ಈ ಬಾರಿ. ಸಾತನೂರಿನಿಂದ ಆರಂಭವಾದಂತ ಸಂಘರ್ಷ, ಸಾತನೂರು ಅಂದ್ರೆ ಈಗಿನ ಕನಕಪುರ, ಈಗಿನ ಕನಕಪುರ ಆಗಿನ ಸಾತನೂರಿನಿಂದ ಒಂದು ಸಂಘರ್ಷ ಏನು ಆರಂಭ ಆಗಿತ್ತಲ್ಲ, ಆಗಿನಿಂದ ಈಗಿನವರೆಗೂ ಆ ಸಂಘರ್ಷ ನಿಂತಿಲ್ಲ. ಮತ್ತೊಮ್ಮೆ ದೊಡ್ಡ ಮಟ್ಟದಲ್ಲಿ ಆರಂಭ ಆಗುವಂತ ಎಲ್ಲಾ ಸಾಧ್ಯತೆಯೂ ಕೂಡ ಇದೆ. ಸೋಲಿನ ಸುಳಿಯಲ್ಲಿದ್ದಂತ ಜೆ ಡಿ ಎಸ್ಗೆ ಈಗ ಸ್ವಲ್ಪ ಮಟ್ಟಿಗೆ ಬೆಂಬಲ ಸಿಕ್ಕಂತಾಗಿದೆ. ಎಲ್ಲೋ ಒಂದ್ ಕಡೆ ಜೆ ಡಿ ಎಸ್ನ ಕತೆ ಮುಗಿದೇ ಹೋಯ್ತು ಅಂತ ಅನ್ಕೊಂಡಿದ್ದವರು ಈಗ ಎಚ್ಚೆತ್ತುಕೊಂಡ್ಬಿಟ್ಟಿದ್ದಾರೆ. ವಿರೋಧಿಗಳು ಈಗ ನಿದ್ದೆನೆ ಮಾಡ್ತಾ ಇಲ್ಲ. ಕುಮಾರಸ್ವಾಮಿ ಅವರು ಮಂಡ್ಯವನ್ನ ಯಾವತ್ತು ಗೆದ್ಕೊಂಡ್ರು, ಈಗ ಕೇಂದ್ರದ ಮಂತ್ರಿ ಆದ್ರು, ಮುಗೀತು ಅಲ್ಲಿಗೆ ಕತೆ. ಮತ್ತೊಮ್ಮೆ ಜೆ ಡಿ ಎಸ್ ಪ್ರಾಬಲ್ಯ ಸಾಧಿಸುತ್ತೆ ಹಳೆ ಮೈಸೂರು ಭಾಗದಲ್ಲಿ ಅಂತ ಹೇಳಿ ಅನ್ಕೊಳ್ತಾನೆ ಇದ್ದಾರೆ. ನಂದೇ ದಾರಿ ಅಂತ ಹೇಳಿ ದೇವೇಗೌಡರನ್ನ ಮತ್ತು ಕುಮಾರಸ್ವಾಮಿ ಅವರನ್ನ ಡಿ ಕೆ ಶಿವಕುಮಾರ್ ನಿರ್ಲಕ್ಷ್ಯ ಮಾಡಿದ್ರು.
ಹಾಗಾಗಿನೇ ಎಲ್ಲೋ ಒಂದ್ ಕಡೆ ಒಕ್ಕಲಿಗ ನಾಯಕತ್ವ ಮತ್ತೆ ದೇವೇಗೌಡರ ಕಡೆನೇ ಹೋಗ್ತಾ ಇದೆ, ಒಕ್ಕಲಿಗರು ಮತ್ತೆ ದೇವೇಗೌಡರತ್ತನೇ ಹೋಗ್ತಾ ಇದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಕೇಂದ್ರದ ಮಂತ್ರಿ ಆಗಿದ್ದಾರೆ ಕುಮಾರಸ್ವಾಮಿಯವರು, ಜೆ ಡಿ ಎಸ್ನ ಕಾರ್ಯಕರ್ತರೆಲ್ಲ ಮತ್ತೆ ಎದ್ದು ನಿಂತ್ಕೊಂಡಿದ್ದಾರೆ. ಸೋತ್ ಹೋಗ್ಬಿಟ್ಟಿದ್ರು ಎಲ್ಲ ಜೆ ಡಿ ಎಸ್ನ ಹಳೆ ಮೈಸೂರು ಕಾರ್ಯಕರ್ತರು. ಆದ್ರೆ ಈಗ ಕುಮಾರಸ್ವಾಮಿ ಗೆಲುವಿನಿಂದ ಎಲ್ಲರೂ ಕೂಡ ಎದ್ದು ನಿಂತಿದ್ದಾರೆ, ಮತ್ತೆ ಪಕ್ಷ ಸಂಘಟನೆಗೆ ಮುಂದಾಗಿರೋದು ಗಮನಿಸ್ತಾ ಇದ್ದೀವಿ. ಇದೆಲ್ಲದರ ನಡುವೆ ಈಗ ಕೇಂದ್ರದ ಮಂತ್ರಿ ಆಗಿರೋದು ಕುಮಾರಸ್ವಾಮಿ. ಹಾಗಾಗಿನೇ ರಾಜ್ಯದಲ್ಲಿ ಬಹಳಷ್ಟು ಬದಲಾವಣೆ ಆಗುವಂತ ಸಾಧ್ಯತೆ ಇದೆ. ಎಸ್ಪೆಷಲಿ ರಾಜ್ಯ ರಾಜಕಾರಣದ ಚಿತ್ರಣ ಅಂತೂ ಬದಲಾಗೇ ಬದಲಾಗುತ್ತೆ. ಹಳೆ ಮೈಸೂರು ಅಂದ ತಕ್ಷಣ ಈ ಎರಡೂ ಕುಟುಂಬಗಳ ನಡುವೆ ಫೈಟ್ ನಡೀತಾನೆ ಇರುತ್ತೆ. ಈಗ ದ್ವೇಷಮಯ ರಾಜಕಾರಣ ನಡೀತಾ ಇದೆ ಹಳೆ ಮೈಸೂರು ಭಾಗದಲ್ಲಿ, ನಿಮಗೆಲ್ಲ ಗೊತ್ತಿರುವಂತ ವಿಚಾರ. ಜೆ ಡಿ ಎಸ್ ಸಂಘಟನೆಗೆ ಉತ್ತಮವಾದಂತ ವಾತಾವರಣ ಈಗ ನಿರ್ಮಾಣ ಆಗಿದೆ. ಎಕ್ಸಾಕ್ಟ್ಲಿ ಹೌದು. ಯಾಕೆಂತ ಹೇಳಿದ್ರೆ ಕುಮಾರಸ್ವಾಮಿ ಅವರು ಗೆದ್ದು ಬಿಟ್ರು, ಇಡೀ ಮಂಡ್ಯವನ್ನ ಗೆದ್ದು ಬಿಟ್ಟಿದ್ದಾರೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ. ಎಲ್ಲೋ ಒಂದ್ ಕಡೆ ಕಳೆದ ಬಾರಿ ಅದನ್ನ ಸೋತಿದ್ರು, ಈ ಬಾರಿ ಮಂಡ್ಯ ನಂದೇ ಅಂತ ಹೇಳಿ ಅವರೇ ಹೋಗಿ ನಿಂತ್ಕೊಂಡು ಗೆದ್ದಿದ್ದಾರೆ. ಜೆ ಡಿ ಎಸ್ ನಿಂದ ವಿಮುಖರಾಗಿದ್ದ ನಾಯಕರು ಉಳಿದುಕೊಳ್ಬಹುದು. ಎಲ್ಲೋ ಒಂದ್ ಕಡೆ ಜೆ ಡಿ ಎಸ್ ನ ನಾಯಕರಲ್ಲಿ ಭಿನ್ನಾಭಿಪ್ರಾಯಗಳಿತ್ತು, ಅಸಮಾಧಾನ ಇತ್ತು, ಮುಗಿದೇ ಹೋಯ್ತು ಹಳೆ ಮೈಸೂರು ಭಾಗದಲ್ಲಿ ನಮ್ಮ ಕತೆ ಅಂತ ಹೇಳಿ ಜೆ ಡಿ ಎಸ್ ನ ನಾಯಕರು ಕಾಂಗ್ರೆಸ್ನತ್ತ ಒಂದಿಷ್ಟು ಜನ, ಬಿಜೆಪಿ ಅಂದ ಬಿಜೆಪಿಯತ್ತ ಒಂದಿಷ್ಟು ಜನ ಮುಖ ಮಾಡಿದ್ರು. ಆದ್ರೆ ಅವರೆಲ್ಲರಿಗೂ ಕೂಡ ಈಗ ಒಂದು ನಂಬಿಕೆ ಬಂದಿದೆ, ಅಲ್ಲೇ ಉಳಿದುಕೊಳ್ಬೇಕು ಅಂತ ಹೇಳಿ. ರಾಜ್ಯದಲ್ಲಿ ಆಪರೇಷನ್ ಕಾಂಗ್ರೆಸ್ಗೆ ಹಿನ್ನಡೆ ಆಗಬಹುದು. ಎಕ್ಸಾಕ್ಟ್ಲಿ ಹೌದು. ರಾಜ್ಯದಲ್ಲಿ ಏನಾಗ್ತಾ ಇತ್ತು ಅಂತ ಅಂದ್ರೆ ದಳದ ಎಲ್ಲಾ ನಾಯಕರನ್ನ, ಎಲ್ಲಾ ಮುಖಂಡರನ್ನ ಕಾಂಗ್ರೆಸ್ನವರು ತಮ್ಮತ್ತ ಸೆಳೆದುಕೊಳ್ಳುವ ಪ್ಲಾನ್ ಮಾಡಿದ್ರು. ಆದ್ರೆ ಆ ಪ್ಲಾನ್ ಈಗ ಉಲ್ಟಾ ಆಗುವಂತ ಎಲ್ಲಾ ಸಾಧ್ಯತೆಯೂ ಕೂಡ ಇದೆ. ಡಿ ಕೆ she ಸಂಪರ್ಕದಲ್ಲಿದ್ದ ದಳ ಶಾಸಕರು ಉಲ್ಟಾ ಹೊಡಿಬಹುದು, ಖಂಡಿತವಾಗಿಯೂ ಉಲ್ಟಾ ಹೊಡಿತಾರೆ. ಯಾಕೆ ಅಂತ ಹೇಳಿದ್ರೆ ಕೇಂದ್ರದ ಮಂತ್ರಿ ಆಗಿದ್ದಾರೆ ಕುಮಾರಸ್ವಾಮಿ ಅವರು, ಜೆ ಡಿ ಎಸ್ ನ ನಾಯಕ. ಹಾಗಾಗಿ ಯಾರೆಲ್ಲ ನಾಯಕರು, ಯಾರೆಲ್ಲ ಮುಖಂಡರು, ಜೆ ಡಿ ಎಸ್ ಮುಖಂಡರು ಡಿ ಕೆ ಶಿವಕುಮಾರ್ ಅವರ ಒಂದು ಕಪಿಮುಷ್ಟಿಯಲ್ಲಿದ್ರು ಅಥವಾ ಅವರ ಸಂಪರ್ಕದಲ್ಲಿದ್ರು, ಸಾಧ್ಯನೇ ಇಲ್ಲ ಅವರ ಸಂಪರ್ಕಕ್ಕೆ ಹೋಗೋದು ಮತ್ತೊಮ್ಮೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಮತ್ತಷ್ಟು ಬಲ ಹೆಚ್ಚಿಸಿಕೊಳ್ಳಬಹುದು. ಈಗ ಮೈತ್ರಿ ಮಾಡ್ಕೊಂಡಿದಾರಲ್ಲ ದಳದ ಜೊತೆಗೆ, ಹಾಗಾಗಿ ಬಿಜೆಪಿ ಅವರು ಕೂಡ ಹಳೆ ಮೈಸೂರು ಭಾಗದ ಮೇಲೆ ಕಣ್ಣಿಟ್ಟಿದ್ದಾರೆ. ತಾವು ಕೂಡ ಹೆಚ್ಚಿನ ಸೀಟ್ಗಳನ್ನ ಈ ಈ ಒಂದು ಹಳೆ ಮೈಸೂರು ಭಾಗದಲ್ಲಿ ಗೆಲ್ಬೇಕು ಅಂತ ಹೇಳಿ, ಹಾಗಾಗಿ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಮತ್ತಷ್ಟು ಬಲವನ್ನ ಹೆಚ್ಚಿಸಿಕೊಳ್ಳುವಂತ ಸಾಧ್ಯತೆ ಇದೆ. ಪ್ರಭಾವ ಉಳಿಸಿಕೊಳ್ಳಲು D C M D K ಶ್ರೀಗೆ ಕಷ್ಟ ಆಗಬಹುದು. ಎಲ್ಲ ಒಂದ್ ಕಡೆ ಡಿ ಕೆ ಶಿವಕುಮಾರ್ ವಿಧಾನಸಭಾ ಚುನಾವಣೆಯಲ್ಲಿ ಸಿಕ್ಕಾಪಟ್ಟೆ ರಣತಂತ್ರ ಮಾಡಿ ಕಾಂಗ್ರೆಸ್ನ ನಾಯಕರನ್ನ ಗೆಲ್ಲಿಸಿಕೊಂಡು ಬರುವಲ್ಲಿ ಯಶಸ್ವಿಯಾದ್ರು. ಆದ್ರೆ ಇನ್ನು ಮುಂದೆ ಅದು ಸಾಧ್ಯ ಆಗೋದಿಲ್ಲ ಅಂತ ಕಾಣಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಒಂದೇ ಒಂದು ಗೆಲುವು ಜೆ ಡಿ ಎಸ್ ನ ಕಾರ್ಯಕರ್ತರಲ್ಲಿ ಉತ್ಸಾಹ ಗರಿಗೆದರುವಂತೆ ಮಾಡಿರೋದು. ಒಕ್ಕಲಿಗ, ಲಿಂಗಾಯತ ಮತ್ತು ಮೇಲ್ವರ್ಗಗಳ ಮತ ಬ್ಯಾಂಕ್ ಗಟ್ಟಿಯಾಗಬಹುದು. ಒಕ್ಕಲಿಗ ಮತ್ತು ಲಿಂಗಾಯತ ಮತ್ತು ಮೇಲ್ವರ್ಗದ ಮತಗಳೇನಾದ್ರೂ ಒಗ್ಗಟ್ಟಾಗಿ ಬಿಜೆಪಿ ಮತ್ತು ಜೆ ಡಿ ಎಸ್ ನತ್ತ ಬಂದುಬಿಟ್ರೆ ಅಲ್ಲಿಗೆ ಕಾಂಗ್ರೆಸ್ನ ಕತೆ ಮುಗೀತು ಅಂತಾನೆ ಅರ್ಥ.
ಒಕ್ಕಲಿಗರು ಅಂತ ಬಂದ್ಬಿಟ್ರೆ ಅವರು ಜೆ ಡಿ ಎಸ್ನವರು, ಲಿಂಗಾಯತರು ಅಂತ ಬಂದ್ಬಿಟ್ರೆ ಅದು ಬಿಜೆಪಿ, ಮೇಲ್ವರ್ಗದವರು ಅಂತ ಬಂದ್ಬಿಟ್ರೆ ಅದು ಬಿಜೆಪಿ. ಇವು ಮೂರು ವರ್ಗದವರು ಏನಾದ್ರೂ ಒಟ್ಟಾಗಿ ಬಂದ್ಬಿಟ್ರೆ, ಮತಗಳಾಗಿ ಬಿಜೆಪಿ ಮತ್ತು ಜೆ ಡಿ ಎಸ್ನತ್ತ ನಿಂತ್ಕೊಂಡ್ಬಿಟ್ರೆ ಅಲ್ಲಿಗೆ ಕಾಂಗ್ರೆಸ್ ನಿರ್ನಾಮ ಆದಂಗೆ ಕತೆ ಈ ಒಂದು ಹಳೆ ಮೈಸೂರು ಭಾಗದಲ್ಲಿ. ಇನ್ನು ಜೆ ಡಿ ಎಸ್ ಒಕ್ಕಲಿಗ ಮತಗಳನ್ನ ಸೆಳೆಯೋದಕ್ಕೆ ಡಿ ಕೆಗೆ ಕಷ್ಟ ಆಗೋದು ಖಂಡಿತ, ಎಕ್ಸಾಕ್ಟ್ಲಿ ಕಷ್ಟ ಆಗೇ ಆಗುತ್ತೆ. ಈ ಬಾರಿ ಎಲ್ಲೋ ಒಂದ್ ಕಡೆ ಜೆ ಡಿ ಎಸ್ ನಲ್ಲಿ ಅಷ್ಟು ಸ್ಟ್ರಾಂಗ್ ಲೀಡರ್ಸ್ ಕಾಣಿಸ್ತಾ ಇರಲಿಲ್ಲ ಆ ಭಾಗದಲ್ಲಿ. ಯಾಕೋ ಈ ಗ್ಯಾರಂಟಿ ಯೋಜನೆಗಳು ಕೂಡ ಜನರನ್ನ ಸೆಳೆದ್ವು ಕಾಂಗ್ರೆಸ್ನತ್ತ, ಹಾಗಾಗಿ ಮತಗಳು ಬಂದ್ವು ಅಂತಾನೆ ನಾವು ಹೇಳ್ಬಹುದು. ಆದ್ರೆ ಇನ್ನು ಮುಂದೆ ಬಹಳ ಕಷ್ಟ ಆಗುತ್ತೆ. ಜೆ ಡಿ ಎಸ್ ನಲ್ಲಿ ನಿಖಿಲ್ ಕುಮಾರಸ್ವಾಮಿ ಪ್ರಾಬಲ್ಯ ಮತ್ತಷ್ಟು ಹೆಚ್ಚಾಗುವಂತ ಸಾಧ್ಯತೆ ಇದೆ. ನಿಖಿಲ್ ಕುಮಾರಸ್ವಾಮಿ ಪದೇ ಪದೇ ಸೋಲ್ತಾ ಇದ್ದಾರೆ, ಅವರ ಪ್ರಾಬಲ್ಯ ಹೇಗೆ ಹೆಚ್ಚಾಗುತ್ತೆ ಅಂತ ನೀವು ಕೇಳಬಹುದು. ಯಾಕೆ ಹೆಚ್ಚಾಗುತ್ತೆ ಅಂತ ಅಂದ್ರೆ, ಇನ್ನು ಮುಂದೆ ರಾಜ್ಯದಲ್ಲಿ ಜೆ ಡಿ ಎಸ್ ನ ಮುನ್ನಡೆಸುವುದು ನಿಖಿಲ್ ಕುಮಾರಸ್ವಾಮಿ ಆಗ್ತಾರೆ. ಯಾಕೆ ಅಂತ ಹೇಳಿದ್ರೆ ಕುಮಾರಸ್ವಾಮಿ ಅವರು ಕೇಂದ್ರದ ಮಂತ್ರಿ ಆದ್ರು ಈಗ, ಹಾಗಾಗಿ ಅವರ ಜವಾಬ್ದಾರಿನೇ ಬೇರೆ ಇರುತ್ತೆ ಇರುತ್ತೆ ಇಲ್ಲ ಅಂತ ಹೇಳಕ್ಕಾಗಲ್ಲ. ಆದ್ರೆ ರಾಜ್ಯದ ಜೆ ಡಿ ಎಸ್ ಹಿಡಿತ ನಿಖಿಲ್ ಕುಮಾರಸ್ವಾಮಿ ಅವ್ರ ಕೈಯಲ್ಲಿರುತ್ತೆ. ಹಳೆ ಮೈಸೂರು ಭಾಗದಲ್ಲಿ ನಿಖಿಲ್ ಕುಮಾರಸ್ವಾಮಿಯವರು ಹೆಚ್ಚಿನ ಓಡಾಟವನ್ನ ನಡೆಸ್ತಾರೆ. ಮುಂಬರುವ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಡಿ ಕೆ ಪಾಲಿಗೆ ನಿರ್ಣಾಯಕ ಆಗಿರುತ್ತೆ. ಮುಂದೆ ಬರುವಂತ ಸ್ಥಳೀಯ ಸಂಸ್ಥೆಯ ಚುನಾವಣೆಗಳು, ಹಾಗಾಗಿನೇ ಅವುಗಳ ಮೇಲೆ ಡಿ ಕೆ ಕಣ್ಣಿಟ್ಟಿರ್ತಾರೆ. ಆದ್ರೆ ಕುಮಾರಸ್ವಾಮಿ ಅವರು ಇನ್ನು ಮುಂದೆ ಸೈಲೆಂಟ್ ಆಗಿ ಕೂರಲ್ಲ. ಸಿಕ್ಕಿರುವಂತ ಈ ಒಂದು ಪರ್ಸೆಂಟ್ ಅವಕಾಶವನ್ನ ಇನ್ನು ದೊಡ್ಡ ಮಟ್ಟದಲ್ಲಿ ಬಳಸಿಕೊಳ್ತಾರೆ ಕುಮಾರಸ್ವಾಮಿ ಅವರು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತ ವಿಚಾರ. ಕುಮಾರಸ್ವಾಮಿ ಅವರಿಗೆ ಈ ಕುಮಾರಸ್ವಾಮಿ ಅವರ ಗೆಲುವು ಅಲ್ಲಿನ ಕಾರ್ಯಕರ್ತರಿಗೆ ಬಹಳ ಮುಖ್ಯವಾಗಿ ಬೇಕಾಗಿತ್ತು, ಸಿಕ್ಕಿದೆ ಆ ಗೆಲುವು. ಇನ್ನು ಮುಂದೆ ಪುಟಿದೇಳ್ತಾರೆ ಜೆ ಡಿ ಎಸ್ನ ಕಾರ್ಯಕರ್ತರು. ಯಾವುದೇ ಚುನಾವಣೆ ಆದ್ರೂ ಕೂಡ ಅದನ್ನ ಗೆದ್ದೇ ಗೆಲ್ತಾನೆ, ಗೆದ್ದೇ ಗೆಲ್ತೀವಿ ಅನ್ನೋ ವಿಶ್ವಾಸದಲ್ಲಿ ಜೆ ಡಿ ಎಸ್ನ ಕಾರ್ಯಕರ್ತರಿದ್ದಾರೆ. ಬಿಬಿಎಂಪಿ ಚುನಾವಣೆ D C M D K ಶಿಗೆ ಪ್ರತಿಷ್ಠೆಯಾಗಬಹುದು. ಪ್ರತಿಷ್ಠೆ ಹೌದು, ಎಲ್ಲ ಎಲೆಕ್ಷನ್ಗಳು ಕೂಡ ಡಿ ಕೆ ಅವರ ಪಾಲಿಗೆ ಪ್ರತಿಷ್ಠೆನೆ. ಆದ್ರೆ ಇಲ್ಲಿ J D S B J P ಮೈತ್ರಿ ಆಗಿದ್ದಾವೆ, ಹಾಗಾಗಿನೇ ಡಿ ಕೆ ಗೆಲುವು ಅಷ್ಟು ಸುಲಭ ಅಲ್ಲ ಅನ್ನೋದು ಅವರಿಗೂ ಕೂಡ ಗೊತ್ತಿರೋದು. ಹಾಗಾಗಿ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ, ರಣತಂತ್ರಗಳನ್ನ ಹೆಣಿತಾ ಇದ್ದಾರೆ. ಬಿಬಿಎಂಪಿ ಚುನಾವಣೆ ಸೋತ್ರೆ ರಾಜಕೀಯವಾಗಿ ಡಿ ಕೆ she ಅವರ ಅಧಃಪತನ ಗ್ಯಾರಂಟಿ. ಯಾಕೆ ಅಧಃಪತನ ಗ್ಯಾರಂಟಿ ಗೊತ್ತಾ? ಕಾಂಗ್ರೆಸ್ನಲ್ಲೇ ಸ್ವಪಕ್ಷದಲ್ಲೇ ಡಿ ಕೆ ಅವರ ವಿರೋಧಿಗಳು ಸಿಕ್ಕಾಪಟ್ಟೆ ಜನ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಡಿ ಕೆ ಶಿವಕುಮಾರ್ ಬಹಳಷ್ಟು ನಾಯಕರನ್ನ ತುಳಿದು ಬಿಟ್ಟಿದ್ದಾರೆ ಈಗಾಗಲೇ. ಅವರೆಲ್ಲರೂ ಪುಟ್ಟಿದೇಳ್ತಾರೆ. ಅದಾದ ನಂತರ ಈ ಬಿಬಿಎಂಪಿ ಚುನಾವಣೆ ಏನಾದ್ರೂ ಕಾಂಗ್ರೆಸ್ ಸೋತು ಬಿಟ್ರೆ ಸ್ವಪಕ್ಷದಲ್ಲಿನ ವಿರೋಧಿಗಳೇನಿದಾರಲ್ಲ ಎದ್ದು ಬಿಡ್ತಾರೆ. ಅಲ್ಲಿಗೆ ಡಿ ಕೆ ಶಿವಕುಮಾರ್ ಅವರ ಕಥೆ ಮುಗೀತು ರಾಜಕೀಯವಾಗಿ ಅಂತಾನೆ ಹೇಳ್ಬಹುದು. ಮುಖ್ಯಮಂತ್ರಿ ಆಗುವ ಕನಸಿನಲ್ಲಿದ್ದಾರೆ ಡಿ ಕೆ ಶಿವಕುಮಾರ್. ಹಾಗಾಗಿನೇ ಈ ಹಠವನ್ನ ಬಿಡಬಾರ್ದು, ಗೆಲ್ಲಲೇಬೇಕು ಅಂತ ಹೇಳಿ ನಿಂತ್ಕೊಂಡಿದ್ದಾರೆ. ಅಕಸ್ಮಾತ್ ಆಗಿ ಸ್ಥಳೀಯ ಚುನಾವಣೆಗಳು ಬಿ ಬಿ ಎಂ ಪಿ ಚುನಾವಣೆ ಸೋತ್ಬಿಟ್ರೆ ಡಿ ಕೆ ಕತೆ ಮುಗೀತು. ಒಂದು ಕಡೆ ಜೆ ಡಿ ಎಸ್ ಮತ್ತು ಬಿಜೆಪಿ ಒಂದಾಗಿರುವುದು ಸಹಜವಾಗಿ ಡಿ ಕೆಗೆ ಆತಂಕ ಇದ್ದೇ ಇದೆ. ಇನ್ನೊಂದು ಕಡೆ ಒಕ್ಕಲಿಗ ನಾಯಕತ್ವಕ್ಕಾಗೂ ಕೂಡ ಹೋರಾಟ ನಡೀತಾ ಇದೆ. ನೋಡೋಣ, ಕುಮಾರಸ್ವಾಮಿ ಅವರು ಮಂತ್ರಿ ಆಗಿದ್ದಾರೆ, ಕೇಂದ್ರದ ಮಂತ್ರಿ. ರಾಜ್ಯ ರಾಜಕಾರಣದ ಚಿತ್ರಣ ಯಾವ ರೀತಿಯಾಗಿ ಬದಲಾಗುತ್ತೆ, ಅವರ ಒಂದು ಸೇವೆ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.